ಮದುವೆ ಆಗಾದಂತೆ, ಡಿವೋರ್ಸ್ ಕೊಡೋದಂತೆ, ಕೋಟಿ ಕೋಟಿ ಬೇಡಿಕೆ ಇಡೋದಂತೆ. ಏನ್ರಿ ಇದು ಕತೆ? ನಾವು ಯಾವ ಸಮಾಜದಲ್ಲಿದ್ದೀವಿ? ನಾವು ಎಲ್ಲಿದ್ದೀವಿ? ಪ್ರೀತಿಯನ್ನು ಅಮಲಿನಲ್ಲಿ ತೇಲ್ತಾ ಇದೀವಾ ಅಥವಾ ಪ್ರೀತಿಯ ನೆಪದಲ್ಲಿ, ಮದುವೆಯ ನೆಪದಲ್ಲಿ ಬಿಸ್ನೆಸ್ ಮಾಡ್ತಾ ಇದೀವಾ? ಏನ್ ನಡೀತಾ ಇದೆ ಇಲ್ಲಿ ಕತೆ? ಮದುವೆ ಅಂದ್ರೆ ಬಿಸ್ನೆಸ್ಸಾ? ಮದುವೆ ಅನ್ನೋದು ಬಿಸ್ನೆಸ್ ಆಗಿತ್ತು, ಬಿಸ್ನೆಸ್ ಅಂತ ಒಂದು ಆರೋಪ ಇದೆ.
ಹೌದು.
ಈಗ ಡಿವೋರ್ಸ್ ಅನ್ನೋದು ಕೂಡ ಬಿಸ್ನೆಸ್ ಆಗೋಗಿದೆ. ಕಾನೂನನ್ನ ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ತಾರೆ ಅನ್ನೋದಕ್ಕೆ ಎಸ್ ಬನ್ನಿ. ಮದುವೆಗೆ ಲಕ್ಷ ಲಕ್ಷ ಖರ್ಚು ಮಾಡಿರೋದ್ರಿ, ಲಕ್ಷ ಲಕ್ಷ ರೂಪಾಯಿ ಖರ್ಚು ಮಾಡಿರೋದು, ಡಿವೋರ್ಸ್ಗೆ ಕೋಟಿ ಕೋಟಿ ಡಿಮ್ಯಾಂಡ್ ಇಟ್ಟಿರೋದು. ಕಟ್ಟಿಕೊಂಡ ಒಂದೇ ತಿಂಗಳಿಗೆ ಪತ್ನಿಯಿಂದ ಪತಿಗೆ ಟಾರ್ಚರ್. ಕಳೆದ ಮೇ ತಿಂಗಳಲ್ಲಿ ವಿವಾಹವಾಗಿದ್ದ ಪ್ರವೀಣ್ ಮತ್ತು ಚಂದನ ವಿಜಯನಗರದ ಮಾರನಹಳ್ಳಿಯಲ್ಲಿ ವಾಸವಾಗಿದ್ದ ದಂಪತಿಗಳು. ಫಸ್ಟ್ ನೈಟ್ ವೇಳೆ ಗಂಡ ಪ್ರವೀಣ್ ಹಿಂದೇಟು ಆರೋಪ. ಫಸ್ಟ್ ನೈಟ್ ವಿಷಯದಲ್ಲಿ ಇಬ್ಬರ ನಡುವೆ ಆಗಾಗ ಜಗಳ ಆಗ್ತಾ ಇತ್ತು. ಮದುವೆಯಾದ ಗಂಡ ನಪುಂಸಕ ಅಂತ ಪತ್ನಿ ಗಲಾಟೆ ಮಾಡ್ತಾ ಇದ್ಲಂತೆ. ಜೀವನಾಂಶಕ್ಕೆ ಕೋಟಿ ಕೋಟಿ ಡಿಮ್ಯಾಂಡ್ ಇಟ್ಲಂತೆ. ಆಯ್ತು ಬಿಡಿ, ಈಗ ಗಂಡ ನಪುಂಸಕ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾಳೆ, ಗಂಡ ನಪುಂಸಕ ಅಂತ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಒಂದಷ್ಟು ಅವರು ಕೂಡ ಮೆಡಿಕಲ್ ಸರ್ಟಿಫಿಕೇಟ್ ನೋಡಿ, ಇವರೇ ಒಂದಷ್ಟು ಮೆಡಿಕಲ್ ಸರ್ಟಿಫಿಕೇಟ್ ಅನ್ನ ಕೊಟ್ಟಿದ್ದಾರೆ.
ಹೌದು.
ಅದನ್ನ ಫೇಕ್ ಅಂತಾಳಂತೆ ಈಕೆ. ಫೇಕ್, ಅದು ಫೇಕ್ ಸರ್ಟಿಫಿಕೇಟ್. ಈತನ ಕೈಲಿ ಏನೂ ಆಗಲ್ಲ, ಮದುವೆಯ ನಂತರದಲ್ಲಿ ಏನೇನು ಆಗಬೇಕು ಅದು ಏನೂ ಆಗಲ್ಲ, ಈತ ನಪುಂಸಕ ಅಂಥೇಳಿ ಈಕೆ ಆತನ ಮೇಲೆ ಒಂದು ಆರೋಪ ಮಾಡಿ ಈಗ ನನಗೆ ಜೀವನಾಂಶ ಬೇಕು ಅಂಥೇಳಿ ಕೋಟಿ ಕೋಟಿ ಡಿಮ್ಯಾಂಡ್ ಇಟ್ರಂತೆ. ಕೋಟಿ ಕೋಟಿ ಡಿಮ್ಯಾಂಡ್. ನನಗೆ ಒಂದು ಅರ್ಥ ಆಗ್ತಾ ಇಲ್ಲ, ನಪುಂಸಕನೇ ಇರಲಿ ಆಗಲಿ, ಎಷ್ಟು ಮದುವೆಗೆ ನೀವು ಖರ್ಚು ಮಾಡಿದ್ದೀರಾ ಅದನ್ನು ಕೇಳಿದ್ರು ಒಂದು ಪಕ್ಷ ತಪ್ಪಿಲ್ಲ.
ಹೌದು. ಹ್ಮ್.
ಮದುವೆ ಅನ್ನೋದು ಬಿಸ್ನೆಸ್ ಆಗ್ಬಿಟ್ಟಿದೆ ಬಿಡಿ, ಅದು ಸೆಕೆಂಡ್ರಿ. ಸೊ ಕೋಟಿ ಕೋಟಿ ಡಿಮ್ಯಾಂಡ್ ಇಡ್ತಿದ್ದೀರಾ ಅಂತಂದ್ರೆ ಏನರ್ಥ ಅದು? ಅಂದ್ರೆ ನೀವೇನು ಪ್ರೀ ಪ್ಲಾನ್ಡ್ ಇದು, ಮುಂಚಿತವಾಗಿ ಹಿಂಗೆ ಮಾಡಬೇಕು, ಒಳ್ಳೆ ಚೆನ್ನಾಗಿ ದುಡ್ಡಿರೋನು ಹುಡುಗ ಹಾಕ್ಬಿಡೋಣ ಜಾಕು ಅಂತನಾ ಪ್ಲಾನು? ಅರ್ಥ ಆಗ್ತಿಲ್ಲ ನನಗೆ ಇದು. ಏನು, ನಾವು ಯಾವ ಸಮಾಜದಲ್ಲಿ ಬಾಳ್ತಾ ಇದ್ದೀವಿ, ಯಾವ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ ನಾವು? ಒಂದು, ನಾನು ಪ್ರತಿ ಸಲ ಹೇಳ್ತಾ ಇದ್ದೆ, ಪ್ರತಿ ಸಲ ಹೇಳ್ತಾ ಇದ್ದೆ, ಪ್ರತಿ ಸಲ
ಹ್ಮ್ ಹ್ಮ್ ಹ್ಮ್.
ಪ್ರೀತಿ ಅನ್ನೋದ್ರಲ್ಲಿ ಇರೋದು ಎಲ್ಲಾನೂ ಕೂಡ. ಮದುವೆ ಆಗ್ತಾರಂತೆ, ಇತ್ತೀಚಿನ ಜನರೇಷನ್ ಹೆಂಗಾಗಿದೆ ದೀಪ ಅಂತಂದ್ರೆ, ಮದುವೆ ಆಗ್ತಾರಂತೆ, ಮದುವೆ ಆಗಿ
ಹಾ ಹಾ.
ಗಂಡ ಲೈಂಗಿಕವಾಗಿ ಸ್ವಲ್ಪ ಸ್ಟ್ರಾಂಗ್ ಇಲ್ಲ, ಲೈಂಗಿಕ ಪ್ರಕ್ರಿಯೆಯಲ್ಲಿ ಅವನು ಸ್ಟ್ರಾಂಗ್ ಇಲ್ಲ, ಈತ ಕಂಪ್ಲೀಟ್ ಆಗಿ ಅಸಮರ್ಥ ಅಥವಾ ಅರ್ಧಂಬರ್ಧ ಏನೋ ಇರಲಿ, ಹಂಗಂದ ಮಾತ್ರಕ್ಕೆ ಅವನು ಬೇಡ ಅಂದ್ರೆ ಬದುಕಲ್ಲಿ ಅದೇ ಇಂಪಾರ್ಟೆಂಟಾ, ಅದೇ ಪ್ರಮುಖನ, ಅದೇ ಪ್ರಮುಖನ, ಅದೇ ಇಂಪಾರ್ಟೆಂಟಾ?
ಹ್ಮ್ ಹೌದು, ಅಸಮರ್ಥ. ಹ್ಮ್ ಹ್ಮ್
ಹಾಗಾದ್ರೆ ಬದುಕಲ್ಲಿ ಪ್ರೀತಿ ಇಲ್ವಾ? ಹಾಗಾದ್ರೆ ಪ್ರೀತಿ ಅನ್ನೋದು ಇದ್ದಿದ್ರೆ, ನಿಜವಾದ ಪ್ರೇಮ, ನಿಜವಾದ ಪ್ರೀತಿ ಅನ್ನೋದು ಇದ್ರೆ ಇದು ಅವಶ್ಯಕತೆ ಇಲ್ಲ.
ಹೌದು.
ಇದು ಬದುಕಲ್ಲಿ ಅಂದ್ರೆ ಸಂಸಾರದ ಬದುಕಲ್ಲಿ ಅದೊಂದು ಭಾಗ ಅಷ್ಟೇ. ಸೆಕ್ಸ್ ಅನ್ನೋದು ಇಡೀ ಸಂಸಾರದ ಬದುಕಲ್ಲಿ ಒಂದು ಭಾಗ, ಸಂಪೂರ್ಣ ಭಾಗ ಯಾವುದು ಅಂತ ಕೇಳೋದಾದ್ರೆ ಅದು ಪ್ರೀತಿ ಮಾತ್ರ. ಒಬ್ಬರನ್ನ ನಾವು ಮದುವೆ ಆಗ್ತೀವಿ ಅಂತಂದ್ರೆ ಅಲ್ಲಿ ಪ್ರಥಮ ಪ್ರೀತಿ, ಮಿಕ್ಕಿದ್ದೆಲ್ಲ ನಂತರ. ಆ ಪ್ರೀತಿ ಅನ್ನೋದು ಇಲ್ಲಿಂದ ಮನಸಾರೆ ಇದ್ರೆ ಎಂಥ ಹೆಣ್ಣು ಮಕ್ಕಳು ಕೂಡ ತ್ಯಾಗಮಯ ಆಗ್ತಾರೆ. ಅಂದ್ರೆ ಪ್ರೀತಿನೇ ಮುಖ್ಯ, ನೀನು ವ್ಯಕ್ತಿ ಅಲ್ಲ, ವ್ಯಕ್ತಿತ್ವ ಮುಖ್ಯ.
ಹ್ಮ್
ನಿನ್ನ ಏನು ನಪಂಸಕನೋ ಅಥವಾ ನೀನ್ ದೊಡ್ಡ ಗಂಡಸೋ ಅದೆಲ್ಲ ಮುಖ್ಯ, ನೀನು ವ್ಯಕ್ತಿ ಮುಖ್ಯ ನನಗೆ. ನೀನ್ ನನ್ನ ಕೇರ್ ಮಾಡ್ತೀಯಾ, ನೀನ್ ನನ್ನ ಚೆನ್ನಾಗಿ ನೋಡ್ಕೊಳ್ತೀಯಾ, ನೀನ್ ನನ್ನ ಕೊನೆಯವರೆಗೂ ಚೆನ್ನಾಗಿ ನೋಡ್ಕೋತೀಯ, ಅದೇ ಮುಖ್ಯ.
ಹೇಗೆ ನೋಡ್ಕೊಳ್ತೀವಿ. ಹ್ಮ್
ಓಕೆ, ನಾನು ಬೇರೆದು ಮುಖ್ಯ ಅಲ್ಲ ಅಂತ ಹೇಳ್ತಿಲ್ಲ, ಅದು ಮುಖ್ಯನೇ.
ಹೌದು ಹೌದು ಹೌದು.
ಆದ್ರೆ ಅದೇ ಬದುಕ, ಅದೇ ಬದುಕ.
ಇದು ಹಂಗೆ ಆಗೋಗ್ಬಿಟ್ಟಿದೆ ಒಂದು ಸ್ಟೋರಿಯಲ್ಲಿ. ಈ ಸ್ಟೋರಿ ಗಮನಿಸ್ತಾ ಇದ್ರೆ ಬರೀ ಅದೇ ಅಂತ.
ಇದೇ ತರ ಬೇರೆ ಬೇರೆ ಸ್ಟೋರಿಗಳಿವೆ. ಇವು ಬೆಳಕಿಗೆ ಬರ್ತಾವ, ಮಿಕ್ದವು ಬೆಳಕಿಗೆ ಬರಲ್ಲ.
ಹ್ಮ್ ಹೌದು.
ಇವು ಬೆಳಕಿಗೆ ಬರ್ತಾವ, ಮಿಕ್ದವು ಬೆಳಕಿಗೆ ಬರಲ್ಲ. ಇಲ್ಲಿ ಯಾರೋ ಒಬ್ಬ ನರೇಂದರ್ ಜೋಗಿ ಅಂತೆ ನಿನ್ನೆಯಿಂದನೂ ಈ ಅವಿವೇಕಿ ಕಮೆಂಟ್ ಮಾಡ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಈತ ಮಾಡ್ತಾ ಇರುವಂಥ ಕಮೆಂಟ್ಗಳನ್ನು ನೋಡಿದ್ರೆ ನಿಮ್ಮ ಮನೇಲಿ ಅಕ್ಕ ತಂಗಿಯರು ಯಾರೂ ಇಲ್ವಾ ಅನ್ನುವಂಥ ಪ್ರಶ್ನೆ ನಮಗೆ. ಯಾಕಂತಂದ್ರೆ ನಿಮ್ಮ ಅಮ್ಮನ ಕೇಳು, ನಿಮ್ಮ ತಾಯಿನ ಕೇಳು, ನಿಮ್ಮ ತಾಯಿನೂ ಇದೇ ರೀತಿ ಮಾಡ್ತಾರಾ ಅಂತ ಅವಿವೇಕಿಗಳು ತಗೊಬಂದು ಗೊತ್ತಾಗಲ್ಲ ನಿಮಗೆ. ನಿನ್ನೆ ತಾನೇ ಹೇಳಿದ್ದೀನಿ ನಾನು, ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ.
ಅನ್ಎಜುಕೇಟೆಡ್ಗಳಿಗೆ. ಹ್ಮ್
ಗೊತ್ತಿಲ್ಲದೆ ಏನೇನೋ ಮಾತಾಡೋಕೆ ಹೋಗ್ಬಾರ್ದು. ಇದು FIR ಆಗಿದೆ, FIR ಆಗಿದೆ, ಇಲ್ಲಿ ನನ್ನ ಹತ್ರ ಇದೆ FIR, ಆಯ್ತಾ? FIR ಆಗಿದೆ. ಹಿಂಗಿಂಗೆ ಅನ್ನುವಂಥದ್ದೇ ಒಂದು ರೀತಿಯಲ್ಲಿ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ನೋಡಿ, ಅವರೆಷ್ಟು ಚೆನ್ನಾಗಿದ್ದಾರೆ, ಹುಡುಗನೂ ಚೆನ್ನಾಗಿದ್ದಾನೆ.
ಹ್ಮ್
ಬದುಕು ನಡೆಸ್ಕೊಂಡು ಹೋಗ್ಬೇಕು ಲೈಫಲ್ಲಿ, ಸಂಸಾರನ ಸಮತೋಲನವಾಗಿ ಸರಿದೂಗಿಸ್ಕೊಂಡು ಹೋಗ್ಬೇಕು, ಇದೆಲ್ಲ ಬದುಕು. ಬನ್ನಿ, ಪತಿ ಲೈಂಗಿಕ ಕ್ರಿಯೆ ನಡೆಸಲು ವಿಫಲ ಅಂತ ಪತ್ನಿ ಆರೋಪ.
ನೋಡಿ, ಪತಿ ಲೈಂಗಿಕ ಕ್ರಿಯೆ ನಡೆಸಲು ವಿಫಲ ಅಂತ ಹೇಳಿ ಪತ್ನಿ ಈ ರೀತಿಯಾಗಿ ಆರೋಪ ಮಾಡ್ತಿದ್ದಾಳೆ. ಗಂಡ ಲೈಂಗಿಕ ತೃಪ್ತಿ ಕೊಡ್ತಾ ಇಲ್ಲ ಅನ್ನೋ ಆರೋಪ ಮಾಡ್ತಿದ್ದಾರೆ ಪತ್ನಿ. ಡಿವೋರ್ಸ್ ಕೊಡ್ಬೇಕು ಅಂತಂದ್ರೆ ಕೋಟಿ ಕೋಟಿ ಹಣಕ್ಕೆ ಡಿಮ್ಯಾಂಡ್ ಮಾಡ್ತಿದ್ದಾಳಂತೆ. 2 ಕೋಟಿಗೆ ಡೀಲ್, 65 ಲಕ್ಷಕ್ಕೆ ಫೈನಲ್ ಬರ್ತಿದ್ದಾರೆ. ಡಿಡಿ ಕೊಡಿ, ಡಿವೋರ್ಸ್ ತಗೊಳ್ತೀನಿ ಅಂತ ಹೆಂಡತಿ ವಾದ ಮಾಡ್ತಿದ್ದಾರೆ. ನೋಡಿ, ಪತಿ ಲೈಂಗಿಕ ಕ್ರಿಯೆ ನಡೆಸೋದಕ್ಕೆ ಆಗಲ್ಲ ಅಂತ ಹೇಳಿ ಇಲ್ಲಿ ಪತ್ನಿ ಕೂಡ ಆರೋಪ ಮಾಡ್ತಾ ಇರುವಂತದ್ದು. ಗಂಡ ಲೈಂಗಿಕ ತೃಪ್ತಿ ಕೊಡ್ತಾ ಇಲ್ಲ, ನಂಗೆ ಬೇಜಾರಾಗಿ ಹೋಗ್ಬಿಟ್ಟಿದೆ, ಅದಕ್ಕಾಗಿ ನಾನು ಡಿವೋರ್ಸ್ ಕೊಡೋದಕ್ಕೂ ಕೂಡ ಸಿದ್ಧಳಾಗಿದ್ದೇನೆ. ಡಿವೋರ್ಸ್ ಕೊಡಬೇಕು ಅಂತಂದ್ರೆ ಕೋಟಿ ಕೋಟಿ ಹಣವನ್ನ ಕೊಡಬೇಕು.
ಹ್ಮ್ ಹ್ಮ್
ಮೊದಲಿಗೆ 2 ಕೋಟಿಗೆ ಡೀಲ್ ಮಾಡ್ಕೊಂಡಿದ್ದಾರೆ. 2 ಕೋಟಿ ಆಗಲ್ಲ ಕೊಡೋಕೆ ಅಂತಂದ್ರೆ 65 ಲಕ್ಷಕ್ಕೆ ಫೈನಲ್ ಅಂತ ಹೇಳಿದಾರಂತೆ.
ಹ್ಮ್
DD ಕೊಡಿ, ಇಲ್ಲ ಅಂತಂದ್ರೆ ಡಿವೋರ್ಸ್ ತಗೋತೀನಿ ಅಂತ ಹೇಳಿ ಹೆಂಡತಿ ವಾದ ಮಾಡ್ತಿದಾರಂತೆ.
ಅಂದ್ರೆ ಅದೇ DD ಕೊಡಿ ಡಿವೋರ್ಸ್ ತಗೋತೀನಿ ಅಂತ ಹೇಳ್ತಾ ಇರೋ ಹೆಂಡತಿ 2 ಕೋಟಿ ಮಾತಾಡಿದ್ರಂತೆ, 65 ಲಕ್ಷಕ್ಕೆ ಫೈನಲ್ ಅಂತ.
ಹ್ಮ್
ಏನ್ರಿ ಇದೇನು ಬಿಸ್ನೆಸ್ ಏನ್ರಿ? ಪ್ರೀತಿ, ಸಂಸಾರ, ಮದುವೆ ಅನ್ನೋದು ಬಿಸ್ನೆಸ್ ಆಗ್ಬಿಡ್ತಾ? ಸಮಾಜಕ್ಕೆ ಏನ್ ಸಂದೇಶ ಕೊಡ್ತಾ ಇದ್ದೀರಾ ನೀವೆಲ್ಲ ಈ ಮುಖೇನ? ಈ ಮುಖೇನ ಸಮಾಜಕ್ಕೆ ಯಾವ ರೀತಿಯ ಸಂದೇಶವನ್ನ ನೀವು ಕೊಡ್ತಾ ಇದ್ದೀರಿ? ಯಕ್ಷ ಪ್ರಶ್ನೆ ಇದು. ಏನ್ ಸಂದೇಶ ಕೊಡ್ತಾ ಇದ್ದೀರಿ? ಏನ್ ಸಂದೇಶ ಕೊಡ್ತಾ ಇದ್ದೀರಿ ನೀವು ಹಂಗಂದ್ರೆ? ಹಾ, ಥೂ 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 ಥೂ. ನಿಜವಾಗ್ಲೂ ಕೆಲವರು ಕೇಳ್ಬೋದು, ಈ ಸುದ್ದಿನ ಯಾಕೆ ತಗೊಳ್ತಾ ಇದ್ದೀರಾ, ನಿಮಗೇನು ಬೇರೆ ಸುದ್ದಿ ಇಲ್ವಾ?
ಹ್ಮ್ ಕೇಳ್ತಾರೆ.
ಎಲ್ಲದಕ್ಕೂ ಕೇಳ್ತಾರೆ.
ಹೌದು. ಹ್ಮ್
ದರ್ಶನ್ ತಗೊಂಡ್ರೆ ದರ್ಶನ್ ಸುದ್ದಿ ಬಿಟ್ಟರೆ ನಿಮಗೆ ಬೇರೆ ಏನಿಲ್ವಾ? ಧರ್ಮಸ್ಥಳ ತಗೊಂಡ್ರೆ ಧರ್ಮಸ್ಥಳ ಸುದ್ದಿ ಬಿಟ್ಟರೆ ಬೇರೆ ಏನಿಲ್ವಾ?
ಹ್ಮ್
ಯಾರೋ ಸಂತೂಲಿಲ್ಲ ಅಂತ ತಗೊಂಡ್ರೆ ಕಂಡರ ಮನೆ ವಿಚಾರ ಬೇರೆ ಇಲ್ವಾ? ಡಿವೋರ್ಸ್ ತಗೊಂಡ್ರೆ ಡಿವೋರ್ಸ್ ಬೇರೆಯವ್ರ ಮನೆ ವಿಚಾರ ಬಿಟ್ಟು ಬೇರೆ ಏನಿಲ್ವಾ? ನಾವು ಬೇರೆಯವ್ರ ಮನೆ ಡಿವೋರ್ಸ್ ವಿಚಾರ ಅಲ್ಲ, ಆ ಡಿವೋರ್ಸಿಂದ ಇದು ಬೀದಿಗೆ ಬಂದೈತಲ್ಲ, ಈ ರೀತಿ ಬೀದಿಗೆ ಬರೋದ್ರಿಂದ ಏನು ಪ್ರಾಬ್ಲಮ್ ಅಂತ ನಾವು ಹೇಳ್ತಾ ಇದೀವಿ, ಆಯ್ತಾ?
ಹೌದು.
ಆಮೇಲೆ ಇನ್ನೊಂದೇನೋ ಇದೆ, ಇನ್ನೊಂದೇನೋ ಮಾಡ್ತಾ ಇದ್ರೆ ಇನ್ನೊಂದು ಯಾವುದೋ ಕ್ರೈಮ್ ನಡೆಯುತ್ತೆ, ಎಲ್ಲೋ ಕೊಲೆ ನಡೆಯುತ್ತೆ, ಎಲ್ಲೋ ಕಳ್ತನ ಆಗುತ್ತೆ, ದರೋಡೆ, ಅದನ್ನ ಹೇಳಿದ್ರೆ ನಿಮಗೇನು ಬೇರೆ ಸುದ್ದಿನೇ ಇಲ್ವಾ, ಇದು ಒಂದು ಸುದ್ದಿನ ಅಂತೀರಾ?
ಹ್ಮ್
ಮತ್ತು ನಾವೇನಿಲ್ಲೇನು ಏನು ಪೆಟ್ಟಿ ಅಂಗಡಿ ನಡೆಸ್ತಾ ಇದೀವಾ? ಹಾಂ, ಇಲ್ಲೇನು ಬಟ್ಟೆ ಅಂಗಡಿ ನಡೆಸ್ತಾ ಇದೀವಾ ಬಟ್ಟೆ ಮಾರಕ್ಕೆ? ಎಲ್ಲ ಸುದ್ದಿನೂ ತೋರಿಸ್ಬೇಕಪ್ಪ. ಓ, ಹಂಗಂದ್ರೆ ನಿಮ್ಮ ಪ್ರಕಾರ ಮರವನ್ನು ನೆಟ್ಟು ಗಿಡವನ್ನು ಹುಯ್ದು, ಏನು ಗಿಡಕ್ಕೆ ನೀರನ್ನು ಹುಯ್ದು ಮರ ಬೆಳೆದಿದೆ ನೋಡಿ ಅಂತ ತೋರಿಸಿದ್ರೆ ಹಿಂಗೆ ಎಳ್ಕೊಂಡು ಹೋಗ್ತೀರಾ ನೀವು. ನಿಮಗೆ ಬೇಕಾಗಿಲ್ಲ. ಕಂಡೋರ್ ಮನೆ ಸುದ್ದಿ ಅಂದ್ರೆ ಹಲ್ಕಿರ್ಕೊಂಡು ನೋಡ್ತೀರಾ ನೀವು, ಮತ್ತು ನಮಗೆ ಹೇಳ್ತೀರಾ? ಹಾಂ, ಎಲ್ಲ ಸುದ್ದಿಗಳನ್ನು ತೋರಿಸ್ತೀವಿ, ಪ್ರತಿಯೊಂದೂ ತೋರಿಸ್ಬೇಕು. ಇದನ್ನ ಯಾಕೆ ತೋರಿಸ್ಬೇಕು ದೀಪ ಅಂತಂದ್ರೆ, ಇದೊಂದು ಸಂದೇಶ ರವಾನೆ ಆಗಬೇಕು ಜನರಿಗೆ.
ಹಾ, ಹೌದು ಹೌದು ಹೌದು, ಮೆಸೇಜ್ ಹೋಗುತ್ತೆ.
ಎಲ್ಲರೂ ನಾನು ತುಂಬ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಈ ಸಂತೂಲೀಲ ವಿಚಾರ ಬಂದಾಗ ಆ ವ್ಯಕ್ತಿ ಬಂದ್ಬಿಡುಲಿಲ್ಲ ಅಂತ ಹತ್ಕೊಳ್ತಾನೆ, ಮಕ್ಕಳು ಅಮ್ಮ ಬಂದ್ಬಿಡಮ್ಮ ಅಂತ ಆ ರೀಲ್ಸ್ನ ರೀಲ್ಸ್ ಮಾಡ್ತಾ ಇದ್ದಾರೆ, ಅದಕ್ಕೆ ರೀಲ್ಸ್ ಮಾಡ್ತಾ ಇದ್ದಾರೆ, ಅದನ್ನ ಕಾಮಿಡಿಯಾಗಿ ತಗೊಂಡ್ಬಿಟ್ಟಿದ್ದೀರಾ ನೀವು.
ಹ್ಮ್ ಹೌದು, ಎಷ್ಟು ಗೋಳಾಡ್ದ. ಹ್ಮ್ ಹೌದು ಹೌದು ಹೌದು. ಎಲ್ಲರೂ ಟ್ರೆಂಡ್ ಆಗ್ಬಿಟ್ಟಿದೆ ಈಗ. ಹೌದು
ಲಿಟ್ರಲಿ ಹೇಳ್ತೀನಿ, ನಿಮಗೆ ಸಂದೇಶ ಸಾರಬೇಕು ಅಂತ ನಾವು ಸುದ್ದಿಯನ್ನ ಮಾಡಿದ್ರೆ ನೀವು ಅದನ್ನ ಸೀರಿಯಸ್ ಆಗಿ ತಗೊಳ್ದೆ ಅದನ್ನ ಕಾಮಿಡಿ ರೂಪದಲ್ಲಿ ರೀಲ್ಸ್ ಮಾಡ್ತಾ ಇದ್ದೀರಾ, ಅದನ್ನ ಹೀಯಾಳಿಸ್ತಾ ಇದ್ದೀರಾ. ನಾಳೆ ದಿನ ನಿಮ್ಮುಡುಕೆ ಈ ಥರದೊಂದು ಪರಿಸ್ಥಿತಿ ಬಂತು ಅಂತಂದ್ರೆ ಇನ್ನೊಬ್ರು ಹೀಯಾಳಿಸ್ತಾರಲ್ಲ, ಅವತ್ತ ನೋವು ಗೊತ್ತಾಗುತ್ತೆ ನಿಮಗೆ.
ಹೌದು ಹೌದು ಹೌದು
ನೀವು ಕರೆಕ್ಟ್ ಆಗಿದ್ದೀರಾ? ಕಮೆಂಟ್ ಮಾಡೋ ಜನ ಕರೆಕ್ಟ್ ಆಗಿದ್ದೀರಾ ನೀವು? ನೀವು ಮೀನ್ಸ್ ನಾವು ಸೇರೇನೆ, ನನ್ನನ್ನು ಸೇರಿಸ್ಕೊಂಡೇ ಹೇಳ್ತಾ ಇದ್ದೀನಿ ನಾನು, ನೀವು ಬೇರೆ ನಾನು ಬೇರೆ ಅಲ್ಲ, ನಾವೆಲ್ಲ ಕರೆಕ್ಟ್ ಆಗಿದ್ದೀವಾ?
ಹೌದು.